ದೀಪಾವಳಿಯ ಹಬ್ಬದ ದಿನ ಲಕ್ಷ್ಮಿ ನೆಲೆಸುವ ರಹಸ್ಯ ಹಾಗೂ ಯಾವ ವಸ್ತುಗಳನ್ನು ಮನೆಗೆ ತಂದರೆ ಲಕ್ಷ್ಮಿ ಕೃಪೆ ಸಿಗುತ್ತದೆ ಎಂದು ತಿಳಿಸಿಕೊಡಲಾಗುತ್ತದೆ. ತಪ್ಪದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೀಪಾವಳಿ ಹಬ್ಬ ಅಂದರೆ ಬೆಳಕಿನ, ಸಂತೋಷದ, ಐಶ್ವರ್ಯದ ಹಬ್ಬ. ಆ ದಿನ ಎಲ್ಲೆಡೆ ದೀಪದ ಕಿರಣಗಳು ಹೊಳೆಯುತ್ತವೆ, ಸಿಹಿ ತಿಂಡಿಗಳ ವಾಸನೆ ಹರಡಿರುತ್ತದೆ, ಮನೆಗಳು ಹೂವಿನ ಅಲಂಕಾರದಿಂದ ಮೆರೆಯುತ್ತವೆ. ಆದರೆ ಒಂದು ಮನೆ ಇತ್ತು, ಅದೇ ರಾಮಣ್ಣನ ಮನೆ. ಬಡತನದಲ್ಲಿ ಮುಳುಗಿದ್ದ ಆತನ ಮನೆಯಲ್ಲಿ ದೀಪಾವಳಿಯ ದಿನವೂ ನಗು ಕಾಣಿಸಿರಲಿಲ್ಲ. ಒಂದು ವರ್ಷ ದೀಪಾವಳಿಯ ಮುಂಚಿನ ದಿನದ ರಾತ್ರಿ ರಾಮಣ್ಣ ದೇವಾಲಯದ ಬಳಿ ಕುಳಿತಿದ್ದಾಗ ಒಬ್ಬ ವೃದ್ಧ ಬ್ರಾಹ್ಮಣ ಬಂದ. ಆತ ಹೇಳಿದ, ಮಗ, ಲಕ್ಷ್ಮೀದೇವಿ ಎಲ್ಲ ಮನೆಗೂ ಹೋಗುತ್ತಾಳೆ, ಆದರೆ ಕೆಲ ಮನೆಗಳಲ್ಲಿ ನೆಲೆಸೋದಿಲ್ಲ. ಕಾರಣ, ಆ ಮನೆಯಲ್ಲೊಂದು ವಸ್ತು ಕೊರತೆ ಇರುತ್ತದೆ. ರಾಮಣ್ಣ ಕುತೂಹಲದಿಂದ ಕೇಳಿದ, ಆ ವಸ್ತು ಯಾವುದು ಅಯ್ಯ? ಬ್ರಾಹ್ಮಣ ನಗುತ್ತಾ ಹೇಳಿದ, ಮಗು, ದೀಪಾವಳಿಗೆ ಮೂರು ವಸ್ತುಗಳನ್ನು ಮನೆಗೆ ತರಬೇಕು. ಅದು ತಂದರೆ ಲಕ್ಷ್ಮೀ ದೇವಿಯು ಅಲ್ಲಿ ನಿತ್ಯ ನೆಲೆಸುತ್ತಾಳೆ. ಮೊದಲನೆಯ ವಸ್ತು ಹಸಿರು ತಳಿಯ ತುಳಸಿ ಗಿಡ. ವೃದ್ಧ ಹೇಳಿದರು, ತುಳಸಿ ಗಿಡ ಅಂದರೆ ದೇವಿಯ ಶ್ವಾಸ. ಮನೆ ಮುಂದೆ ತುಳಸಿ ಇದ್ದರೆ ಅಲ್ಲಿ ಪಾಪ ಪ್ರವೇಶಿಸದು. ತುಳಸಿಯ ಹೂವು ದೀಪಾವಳಿಯ ದೀಪದ ಬೆಳಕಿಗೆ ಸ್ನೇಹಿತ. ಹಸಿರು ತುಳಸಿಯ ಎಲೆಗಳ ವಾಸನೆ ಮನೆಯಲ್ಲಿ ಹರಡಿದರೆ ಲಕ್ಷ್ಮೀ ದೇವಿಯು ಸಂತೋಷ ಪಡುತ್ತಾಳೆ. ಆ ಮಾತು ಕೇಳಿ ರಾಮಣ್ಣ ಅದೇ ರಾತ್ರಿ ತುಳಸಿಯ ಗಿಡವನ್ನು ತಂದ, ಮನೆಯ ಮುಂದೆ ನೆಟ್ಟ. ಬೆಳಿಗ್ಗೆ ಹಗಲು ಬೆಳಕಿನಲ್ಲಿ ಅದು ಹೊಳೆಯುತ್ತಿತ್ತು. ಎರಡನೆಯ ವಸ್ತು ಗಂಗಾಜಲದಿಂದ ತುಂಬಿದ ಪಾತ್ರೆ. ಬ್ರಾಹ್ಮಣ ಮುಂದುವರೆಸಿದ, ದೇವಿಯು ಶುದ್ಧತೆಯ ರೂಪ. ಗಂಗಾಜಲ ಅಂದರೆ ಶುದ್ಧತೆ ಮತ್ತು ಆಧ್ಯಾತ್ಮಿಕ ಶಕ್ತಿ. ಮನೆಯ ಪೂಜಾ ಕೋಣೆಯಲ್ಲಿ ಒಂದು ಪಾತ್ರೆಯಲ್ಲಿ ಗಂಗಾಜಲ ಇಟ್ಟರೆ ಅದು ಲಕ್ಷ್ಮೀ ದೇವಿಯ ಆಸನದಂತೆ ಕಾರ್ಯ ಮಾಡುತ್ತದೆ. ಮನಸ್ಸು ಶುದ್ಧವಾಗುತ್ತದೆ, ಮನೆಯ ವಾತಾವರಣ ಪವಿತ್ರವಾಗುತ್ತದೆ. ರಾಮಣ್ಣ ತನ್ನ ಹಳೆಯ ಮಣ್ಣಿನ ಪಾತ್ರೆಯನ್ನು ತೊಳೆದು ಅದರಲ್ಲಿ ಗಂಗಾಜಲ ತುಂಬಿದ. ಆ ದಿನದಿಂದ ಅವನ ಮನಸ್ಸು ವಿಚಿತ್ರ ಶಾಂತಿಯನ್ನು ಅನುಭವಿಸಿತು. ಮೂರನೆಯ ವಸ್ತು ತಾಮ್ರದೀಪ ಮತ್ತು ಎಳ್ಳೆಣ್ಣೆ. ವೃದ್ಧ ಹೇಳಿದರು, ತಾಮ್ರದ ದೀಪ ಅಂದರೆ ಶಕ್ತಿ ಮತ್ತು ಪ್ರಭೆಯ ಸಂಕೇತ. ದೀಪಾವಳಿಯ ರಾತ್ರಿ ತಾಮ್ರದ ದೀಪಕ್ಕೆ ಎಳ್ಳೆಣ್ಣೆ ತುಂಬಿಸಿ ಹಚ್ಚಿದರೆ ಅದು ಪಿತೃಗಳು, ದೇವತೆಗಳು ಮತ್ತು ಲಕ್ಷ್ಮೀ ದೇವಿಗೆ ಬೆಳಕಾಗುತ್ತದೆ. ಎಳ್ಳೆಣ್ಣೆ ಅಂದರೆ ಶುದ್ಧತೆ ಮತ್ತು ಕರ್ಮನಾಶಕ. ಆ ಬೆಳಕು ಮನೆಯಲ್ಲಿ ಚೈತನ್ಯವನ್ನು ತುಂಬುತ್ತದೆ.
ರಾಮಣ್ಣ ಆ ಮಾತಿನಂತೆ ದೀಪ ಹಚ್ಚಿದ. ಆ ದೀಪದ ಕಿರಣಗಳು ಮನೆ ತುಂಬ ಹೊಳೆಯುತ್ತಿದ್ದವು. ಮುಂದಿನ ಬೆಳಗ್ಗೆ ರಾಮಣ್ಣನ ಮನೆಗೆ ಅನಿರೀಕ್ಷಿತ ಅತಿಥಿಗಳು ಬಂದರು. ಹಳೆಯ ಸ್ನೇಹಿತರು, ಬಂಧುಗಳು, ನೆರೆ ಮನೆಯವರು ಎಲ್ಲರೂ ಸೇರಿ ಅವನ ಮನೆಯನ್ನು ನಗುವಿನಿಂದ ತುಂಬಿಸಿದರು. ಒಂದು ತಿಂಗಳ ಒಳಗೆ ಅವನ ವ್ಯಾಪಾರ ಯಶಸ್ವಿಯಾಗಿ ಬೆಳೆಯತೊಡಗಿತು. ಆತನ ಮನೆ ದೀಪಾವಳಿಯ ಬೆಳಕಿನಂತೆ ಸದಾ ಪ್ರಕಾಶಮಾನವಾಯಿತು. ಅವನು ಅರಿತುಕೊಂಡ, ಬ್ರಾಹ್ಮಣ ಹೇಳಿದ್ದು ಸತ್ಯ. ತುಳಸಿ ಗಿಡ, ಗಂಗಾಜಲ ಮತ್ತು ತಾಮ್ರದ ದೀಪ, ಈ ಮೂರು ವಸ್ತುಗಳು ಲಕ್ಷ್ಮೀ ದೇವಿಯ ನೆಲೆಯ ಮಂತ್ರ. ದೀಪಾವಳಿಯ ಹಬ್ಬದಲ್ಲಿ ಮನೆಗೆ ಈ ಮೂರು ವಸ್ತುಗಳನ್ನು ತರಬೇಕು. ಒಂದು, ತುಳಸಿ ಗಿಡ, ಶುದ್ಧತೆ ಮತ್ತು ಭಕ್ತಿಯ ಸಂಕೇತ. ಎರಡು, ಗಂಗಾಜಲ, ಮನಸ್ಸು ಮತ್ತು ಮನೆಯ ಪವಿತ್ರಗೊಳಿಸುವ ಶಕ್ತಿ. ಮೂರು, ತಾಮ್ರದ ದೀಪ ಮತ್ತು ಎಳ್ಳೆಣ್ಣೆ, ದಿವ್ಯ ಬೆಳಕಿನ ಆಧಾರ. ಈ ಮೂರು ಇದ್ದರೆ ಲಕ್ಷ್ಮೀ ದೇವಿಯು ಸದಾ ನೆಲೆಸುತ್ತಾಳೆ ಮತ್ತು ಮನೆಯಲ್ಲಿ ಐಶ್ವರ್ಯ, ಶಾಂತಿ, ಸಂತೋಷ, ಪ್ರೀತಿ ಎಲ್ಲವೂ ಹರಿಯುತ್ತವೆ. ದೀಪಾವಳಿಯ ಬೆಳಕು ಹೊರಗಿನ ಕತ್ತಲೆಯನ್ನು ಮಾತ್ರ ತೊಡೆದು ಹಾಕುವುದಿಲ್ಲ, ಅದು ಮನದ ಕತ್ತಲೆಯನ್ನು ನಾಶ ಮಾಡುತ್ತದೆ. ದೀಪ ಹಚ್ಚುವಾಗ ನೆನಪಿನಲ್ಲಿಟ್ಟುಕೊಳ್ಳಿ, ಈ ಬೆಳಕು ನನ್ನ ಮನಸ್ಸಿನಲ್ಲಿಯೂ ಹೊಳೆಯಲಿ ಎಂದು. ಅದೇ ದೀಪಾವಳಿಯ ನಿಜವಾದ ಅರ್ಥ, ಅದೇ lakshmi devi ನೆಲೆಸುವ ಖಚಿತವಾದ ಮಾರ್ಗ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ತಪ್ಪದೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.